ನಾನು ಇತ್ತೀಚೆಗೆ ಗಮನಿಸಿರೋದು ಏನು ಅಂತ ಹೇಳಿದ್ರೆ, ನಾನು ಎಲ್ಲ ಅಧಿಕಾರಿಗಳಲ್ಲಿ ಮತ್ತೆ PF ಮತ್ತೆ ESI ಎಲ್ಲರೂ ಸಹ ಬಂದಿದ್ದಾರೆ. ಎಲ್ರಿಗೂ ಸಹ ನಾನು ಹೇಳೋದೇನು ಅಂತ ಹೇಳಿದ್ರೆ, ಕಾರ್ಮಿಕರುಗಳಿಗೆ ಏನು ಸಿಗ್ಬೇಕಿದೆಯೋ ಅದು ನಿಜವಾಗ್ಲೂ ಸಿಗ್ತಾ ಇಲ್ಲ. ತುಂಬಾ ತುಂಬಾ ಅನ್ಯಾಯವೂ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಗುತ್ತಿಗೆದಾರರು ಇದ್ದಾರೆ ಸುಮಾರು ಒಂದು ಬೊಮ್ಮಸಂದ್ರ ಸುತ್ತಮುತ್ತಗಳಲ್ಲಿ ಸುಮಾರು ಕಾಂಟ್ರಾಕ್ಟರ್ಸ್. ಈಗ ನಾವು ಗುತ್ತಿಗೆ ಅಂತೇಳಿ ಕೊಟ್ಟಿರ್ತೀವಿ, ಒಂದೊಂದು ಕಂಪ್ನಿನಲ್ಲಿ 500 ಜನ, 400 ಜನ, 300 ಜನ ಕೆಲಸ ಮಾಡ್ತಿರ್ತಾರೆ. ಒಬ್ಬೊಬ್ಬ ಕಾಂಟ್ರಾಕ್ಟರ್ನ ಕೈ ಕೆಳಗಡೆಗೆ 2000 ಜನ ಕೆಲಸ ಮಾಡುವಂತ ಕಾಂಟ್ರಾಕ್ಟರ್ಗಳು ಇದ್ದಾರೆ ನಮ್ಮಲ್ಲಿ. ಬಹುಶಃ ಸುಮಾರು ಜನ ಕಾಂಟ್ರಾಕ್ಟರ್ಗಳು ಸಹ ಇಲ್ಲಿ ಬಂದಿರ್ಬೋದು. ನಾನೆಲ್ಲ ಅಧಿಕಾರಿಗಳಿಗೆ ಒಂದು ನಾನು ತಮ್ಮಲ್ಲಿ ಒಂದು ಮನವಿ ಅಂತ ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಕೆಲವ್ರು ಏನ್ ಮಾಡ್ತಾರೆ, 6 ತಿಂಗಳು ಮಾಡ್ತಾರೆ, ಬಿಟ್ಬಿಟ್ಟಿರ್ತಾರೆ, ಒಂದು ವರ್ಷ ಮಾಡ್ತಾರೆ, ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಅವ್ರಿಗೆ ಅಪಾಯಿಂಟ್ಮೆಂಟ್ ಆಗುತ್ತೆ, ಇಲ್ಲ ಒಳ್ಳೆ ಕೆಲಸ ಸಿಗುತ್ತೆ, ಹೊಟ್ಟೋಗ್ತಾರೆ. ಆದ್ರೆ ಆ ಕಾರ್ಮಿಕರದ್ದು PF ದುಡ್ಡನ್ನ ಸೆಟ್ಲ್ ಮಾಡೋದಿಲ್ಲ ಅವರು. ಪ್ರತಿ ದಿವಸ ನಮ್ಮ ಕೈಗಾರಿಕಾ ಸಂಘದ ಆಫೀಸ್ಗೆ ಇಲ್ಲ ಅಂತ ಹೇಳಿದ್ರು ಸಹ ಒಂದು 20ರಿಂದ 25 ಜನ ಬರ್ತಾರೆ ಪ್ರತಿ ದಿನ, ನಾನು ಹೇಳ್ತಿರೋದು. ಅಂತ ಗುತ್ತಿಗೆದಾರಗಳನ್ನ ತಾವು ಕಂಡುಹಿಡಿದು, ಇಲ್ಲ ಅಂತ ಹೇಳಿದ್ರೆ ನಾವೇ ಕೊಡ್ತೀವಿ ಅಂತ ಯಾರಂತ ಗುತ್ತಿಗೆದಾರ ಇದ್ದಾರೆ, ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಇಲ್ಲಾಂದ್ರೆ ಆ ಕಾರ್ಖಾನೆಯಲ್ಲಿ ಆ ಗುತ್ತಿಗೆದಾರನಿಗೆ ಅವನನ್ನ ಕಾಂಟ್ರಾಕ್ಟ್ ಅನ್ನ ಲೈಸೆನ್ಸ್ ಮಾಡ್ಬೇಕು, ಕ್ಯಾನ್ಸಲ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಬಡವರು ಪಾಪ, ಅವನು 1,500 ಕಟ್ಟಾಗಿರುತ್ತೆ, ಕಂಪನಿಯಿಂದ 1,500 ರೂಪಾಯಿ ಕೊಟ್ಟಿರ್ತಾರೆ, ಸುಮಾರು 3,000 ರೂಪಾಯಿ. ಅವ್ನು ಇಡೀ 10 ವರ್ಷ ಕೆಲಸ ಮಾಡಿದ್ರು ಸಹ ಪ್ರತಿ ತಿಂಗಳು ಅವ್ರ ಮನೆಯಲ್ಲಿ 3,000 ರೂಪಾಯಿ ಸೇವಿಂಗ್ ಮಾಡಕ್ ಆಗೋದಿಲ್ಲ. ಬಟ್ ಇದೊಂದೇ ಅವ್ರಿಗೆ ಸೇವಿಂಗ್ ಅಂತ ಇರೋದು. ಆ ದುಡ್ಡನ್ನು ತಿಂದು ಬಿಡ್ತಿದ್ದಾರೆ ಎಲ್ಲ ಗುತ್ತಿಗೆದಾರರು. ಪ್ರತಿ ದಿವಸ ಸುಮಾರು ಗುತ್ತಿಗೆದಾರ, ಒಂದೊಂದು ಗುತ್ತಿಗೆದಾರ ಇಲ್ಲ ಅಂತ ಹೇಳಿದ್ರೆ 20 ಲಕ್ಷ, 30 ಲಕ್ಷ ರೂಪಾಯಿ ಎಷ್ಟು PF ದುಡ್ಡನ್ನ ಕಟ್ಟಿರ್ಲಿಕ್ಕಿಲ್ಲ, ESI ಕಟ್ಟಿರ್ಲಿಕ್ಕಿಲ್ಲ. ಅಂತ ಗುತ್ತಿಗೆದಾರರಿಗೆ ನಮ್ಮ ಎಲ್ಲ ಮಾಲೀಕರು ಸಹ ಅವನನ್ನ ಕಾಂಟ್ರಾಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಸಹ ಆ ತರದ ಟ್ರೀಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಕೆಲಸ ಮಾಡಿರ್ತಾನೆ, ಅದ್ರ ಕೆಲಸ ಮಾಡಿರ್ಬೇಕಾದ್ರೆ ಜವಾಬ್ದಾರಿ ಸಹ ನಮ್ದು ಇರುತ್ತೆ ಅದರಲ್ಲಿ. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯ ಜಿಗಣಿ ಲಿಂಕ್ ರಸ್ತೆ, ಬೊಮ್ಮಸಂದ್ರ first phase, second phase, third phase ಮತ್ತು ಎಲ್ಲ ಕಾರ್ಖಾನೆಗಳ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಒಂದು ಅರಿವು ಕಾರ್ಯಕ್ರಮ ಅಂತ ಏನು ಒಂದು ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮೊನ್ನೆ ಸೋಮಣ್ಣವರು ಬಂದಿದ್ದಾರೆ, ತಮ್ಮಣ್ಣವರು, ಶಶಾಂಕ್ ದಿನಕ್ ಅವರು, ರಾಜೇಶ್ವರಿ ಅವರು, ಮತ್ತು ಭಾರತಿ ಮುಳಿದವರು, ಇನ್ನು ಎಲ್ಲ ಅಧಿಕಾರಿಗಳು, ಮತ್ತು ಧನ್ಪಾಲ್ ಅವರು ಎಲ್ಲರೂ ಸಹ ಬಂದಿದ್ದಾರೆ. ಇವರೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತು ಕಾರ್ಮಿಕರಿಗೋಸ್ಕರ ಈ ಕಾರ್ಯಕ್ರಮ ಅಂತ, ಮಾಲೀಕರ ಕಡೆಯಿಂದ ಕಾರ್ಮಿಕರಿಗೋಸ್ಕರ ಈ ಕಾರ್ಯಕ್ರಮ, ಮತ್ತೆ ಕಾರ್ಮಿಕರಿಗೆ ಏನು ಸವಲತ್ತುಗಳು ಸಿಗುತ್ತೆ, ಏನು ಸವಲತ್ತುಗಳು ಇನ್ನೂ ಸಿಗ್ಬೇಕಿದೆ, ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನು ಈ ಕಾರ್ಮಿಕರಿಗೆ ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಮತ್ತೆ ಗುತ್ತಿಗೆದಾರರ ಕಾರ್ಮಿಕರಿಗೆ ಏನೆಲ್ಲ ಕೊಡಬೇಕು ಅನ್ನೋದೊಂದು ಅರಿವು ಕಾರ್ಯಕ್ರಮಕ್ಕೆ ಇವತ್ತು ಈ ಆಯೋಜನೆ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ, ಇವತ್ತು ಈ ಸಭೆಯಲ್ಲಿ ಸೇರಿದ್ದೀವಿ. ಈ ಸಭೆಯಲ್ಲಿ ಒಂದು 2 ವರ್ಷ ನಾವು ಒಂದು ನಾಲ್ಕು ಭಾಷಣ ಮಾಡ್ತೀವಿ. ಭಾಷಣ ಮುಗಿದ ತಕ್ಷಣ ಹೋದ್ಮೇಲೆ ನಾವು ನಮ್ಮಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಡ್ತೀವಿ. ಆದ್ರೆ ಕಾರ್ಮಿಕರು ಇಲ್ಲ ಅಂತ ಹೇಳಿದ್ರೆ ಮಾಲೀಕರಿಲ್ಲ, ಮಾಲೀಕರು ಇಲ್ಲ ಅಂದ್ರೂ ಸಹ ಕಾರ್ಮಿಕರು ಇಲ್ಲ. ಆದ್ರೆ ಈ ದೇಶದಲ್ಲಿ ರೈತರು ಹೇಗೆ ಈ ದೇಶದ ಬೆನ್ನೆಲುಬು, ಅದೇ ರೀತಿ ಕಾರ್ಮಿಕರು ಸಹ ಈ ದೇಶದ ಒಂದು ಬೆನ್ನೆಲುಬು, ದೇಶಕ್ಕೊಂದು ಬೆನ್ನೆಲುಬು ಅವರು ಸಹ. ಪ್ರತಿ ಸಲ ನಾವು ರೈತರು ರೈತರು ಅಂತ ಹೇಳ್ತೀವಿ, ಸತ್ಯ, ರೈತರಿಂದನೇ ಬೆನ್ನೆಲುಬು. ಅದೇ ರೀತಿ ಕಾರ್ಮಿಕರಿಂದಲೂ ಸಹ ಈ ದೇಶಕ್ಕೆ ಒಂದು ಬೆನ್ನೆಲುಬು. ಕಾರ್ಮಿಕರು ಇಲ್ಲ ಅಂತ ಹೇಳಿದ್ರೆ ನಾವು ಸಹ ಯಾವುದೇ ಆದಂತ ಉತ್ಪಾದನೆ ಮಾಡ್ಲಿಕ್ಕೆ, ಆನ್ ಟೈಮ್ ಕೊಡ್ಲಿಕ್ಕೆ, ಮತ್ತೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ನಿಟ್ಟಲ್ಲಿ ಕಾರ್ಮಿಕರಿಗೆಲ್ಲ ಏಕರಾದ್ಮೇಲೆ ನಾನು ಸಹ ಕೈಗಾರಿಕಾ ಸಂಘದ ಅಧ್ಯಕ್ಷ ಮತ್ತೆ ನಾನು ಸಹ ಕೈಗಾರಿಕೆಗಳ ಮಾಲೀಕ. ಆದ್ರೂ ಸಹ ನಾವು ಕೈಗಾರಿಕಾ ಸಂಘ ಬರೀ ಕೈಗಾರಿಕೋದ್ಯಮಿಗಳಿಗೋಸ್ಕರನೇ ಅಲ್ಲ, ಕಾರ್ಮಿಕರಿಗೋಸ್ಕರನೂ ಸಹ ನಾವು ಇದ್ದೀವಿ ಅಂತೇಳಿ ಪ್ರತಿ ಸಭೆಗಳಲ್ಲಿ ಮತ್ತೆ ಭಾಷಣಗಳಲ್ಲಿ, ಮಾಧ್ಯಮಗಳ ಮುಂದೆಗಳು ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ. ಅದರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ನಾನು ಇತ್ತೀಚೆಗೆ ಗಮನಿಸಿರೋದು ಏನು ಅಂತ ಹೇಳಿದ್ರೆ, ನಾನೆಲ್ಲ ಅಧಿಕಾರಿಗಳಲ್ಲಿ ಮತ್ತೆ PF ಮತ್ತೆ ESI ಎಲ್ಲರೂ ಸಹ ಬಂದಿದ್ದಾರೆ. ಎಲ್ರಿಗೂ ಸಹ ನಾನು ಹೇಳೋದೇನು ಅಂತ ಹೇಳಿದ್ರೆ, ಕಾರ್ಮಿಕರುಗಳಿಗೆ ಏನ್ ಸಿಗ್ಬೇಕಿದೆಯೋ ಅದು ನಿಜವಾಗ್ಲೂ ಸಿಗ್ತಾ ಇಲ್ಲ. ತುಂಬಾ ತುಂಬಾ ಅನ್ಯಾಯವೂ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಗುತ್ತಿಗೆದಾರರು ಇದ್ದಾರೆ ಸುಮಾರು ಒಂದು ಬೊಮ್ಮಸಂದ್ರ ಸುತ್ತಮುತ್ತಗಳಲ್ಲಿ ಸುಮಾರು ಕಾಂಟ್ರಾಕ್ಟರ್ಸ್. ಈಗ ನಾವು ಗುತ್ತಿಗೆ ಅಂತೇಳಿ ಕೊಟ್ಟಿರ್ತೀವಿ, ಒಂದೊಂದು ಕಂಪ್ನಿಗಳಲ್ಲಿ 500 ಜನ, 400 ಜನ, 300 ಜನ ಕೆಲಸ ಮಾಡ್ತಿರ್ತಾರೆ. ಒಬ್ಬೊಬ್ಬ ಕಾಂಟ್ರಾಕ್ಟರ್ನ ಕೈ ಕೆಳಗಡೆಗೆ 2000 ಜನ ಕೆಲಸ ಮಾಡುವಂತ ಕಾಂಟ್ರಾಕ್ಟರ್ಗಳು ಇದ್ದಾರೆ ನಮ್ಮಲ್ಲಿ. ಬಹುಶಃ ಸುಮಾರು ಜನ ಕಾಂಟ್ರಾಕ್ಟರ್ಗಳು ಸಹ ಇಲ್ಲಿ ಬಂದಿರ್ಬೋದು. ನಾನೆಲ್ಲ ಅಧಿಕಾರಿಗಳಿಗೆ ಒಂದು ನಾನು ತಮ್ಮಲ್ಲಿ ಒಂದು ಮನವಿ ಅಂತ ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಕೆಲವ್ರು ಏನ್ ಮಾಡ್ತಾರೆ, 6 ತಿಂಗಳು ಮಾಡ್ತಾರೆ, ಬಿಟ್ಬಿಟ್ಟಿರ್ತಾರೆ, ಒಂದು ವರ್ಷ ಮಾಡ್ತಾರೆ, ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲೋ ಅವ್ರಿಗೆ ಅಪಾಯಿಂಟ್ಮೆಂಟ್ ಆಗುತ್ತೆ, ಇಲ್ಲ ಒಳ್ಳೆ ಕೆಲಸ ಸಿಗುತ್ತೆ, ಹೊಟ್ಟೋಗ್ತಾರೆ. ಆದ್ರೆ ಆ ಕಾರ್ಮಿಕರದ್ದು PF ದುಡ್ಡನ್ನ ಸೆಟ್ಲ್ ಮಾಡೋದಿಲ್ಲ. ಅವರು ಪ್ರತಿ ದಿವಸ ನಮ್ಮ ಕೈಗಾರಿಕಾ ಸಂಘದ ಆಫೀಸ್ಗೆ ಇಲ್ಲ ಅಂತ ಹೇಳಿದ್ರು ಸಹ ಒಂದು 20ರಿಂದ 25 ಜನ ಬರ್ತಾರೆ ಪ್ರತಿ ದಿನ, ನಾನು ಹೇಳ್ತಿರೋದು. ಅಂತ ಗುತ್ತಿಗೆದಾರಗಳನ್ನ ತಾವು ಕಂಡುಹಿಡಿದು, ಇಲ್ಲ ಅಂತ ಹೇಳಿದ್ರೆ ನಾವೇ ಕೊಡ್ತೀವಿ ಅಂತ ಯಾರಂತ ಗುತ್ತಿಗೆದಾರ ಇದ್ದಾರೆ, ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಇಲ್ಲಾಂದ್ರೆ ಆ ಕಾರ್ಖಾನೆಯಲ್ಲಿ ಆ ಗುತ್ತಿಗೆದಾರನಿಗೆ ಅವನನ್ನ ಕಾಂಟ್ರಾಕ್ಟ್ ಅನ್ನ ಲೈಸೆನ್ಸ್ ಮಾಡ್ಬೇಕು, ಕ್ಯಾನ್ಸಲ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಬಡವರು ಪಾಪ, ಅವನು 1,500 ಕಟ್ಟಾಗಿರುತ್ತೆ, ಕಂಪನಿಯಿಂದ 1,500 ರೂಪಾಯಿ ಕೊಟ್ಟಿರ್ತಾರೆ, ಸುಮಾರು 3,000 ರೂಪಾಯಿ. ಅವ್ನು ಇಡೀ 10 ವರ್ಷ ಕೆಲಸ ಮಾಡಿದ್ರು ಸಹ ಪ್ರತಿ ತಿಂಗಳು ಅವ್ರ ಮನೆಯಲ್ಲಿ 3,000 ರೂಪಾಯಿ ಸೇವಿಂಗ್ ಮಾಡಕ್ ಆಗೋದಿಲ್ಲ. ಬಟ್ ಇದೊಂದೇ ಅವ್ರಿಗೆ ಸೇವಿಂಗ್ ಅಂತ ಇರೋದು. ಆ ದುಡ್ಡನ್ನು ತಿಂದು ಬಿಡ್ತಿದ್ದಾರೆ ಎಲ್ಲ ಗುತ್ತಿಗೆದಾರರು. ಪ್ರತಿ ದಿವಸ ಸುಮಾರು ಗುತ್ತಿಗೆದಾರ, ಒಂದೊಂದು ಗುತ್ತಿಗೆದಾರ ಇಲ್ಲ ಅಂತ ಹೇಳಿದ್ರೆ 20 ಲಕ್ಷ, 30 ಲಕ್ಷ ರೂಪಾಯಿ ಎಷ್ಟು PF ದುಡ್ಡನ್ನ ಕಟ್ಟಿರ್ಲಿಕ್ಕಿಲ್ಲ, ESI ಕಟ್ಟಿರ್ಲಿಕ್ಕಿಲ್ಲ. ಅಂತ ಗುತ್ತಿಗೆದಾರರಿಗೆ ನಮ್ಮ ಎಲ್ಲ ಮಾಲೀಕರು ಸಹ ಒಂದನ್ನ ಕಾಂಟ್ರಾಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಸಹ ಆ ತರದ ಟ್ರೀಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಕೆಲಸ ಮಾಡಿರ್ತಾನೆ, ಅದ್ರ ಕೆಲಸ ಮಾಡಿರ್ಬೇಕಾದ್ರೆ ಜವಾಬ್ದಾರಿ ಸಹ ನಮ್ದು ಇರುತ್ತೆ. ಅದರಲ್ಲಿ ನಮ್ಮಲ್ಲಿ 2 ವರ್ಷ ಕೆಲಸ ಮಾಡಿದ್ದಾನೆ, ಆ ಗುತ್ತಿಗೆದಾರನಿಗೆ, ಆ ಕಾಂಟ್ರಾಕ್ಟರ್ಗೆ ಅವತ್ತು EF ಮತ್ತೆ PF ದುಡ್ಡು ಸೆಟ್ಲ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲೋ ಒಂದ್ ಕಡೆ ಅಪರಾಧ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚೆಚ್ಚಿಗೆ ಗಮನ ಹರಿಸಿ. ಅಂತೆ ಗುತ್ತಿಗೆದಾರರ ಹೆಸರನ್ನು ಸಹ ನಾವು ಸಹ ಕೈಗಾರಿಕಾ ಸಂಘದಲ್ಲಿ ಸುಮಾರು ಒಂದು 10 ಜನ ಗುತ್ತಿಗೆದಾರರು ಬೊಮ್ಮಸಂದ್ರದಲ್ಲಿದ್ದಾರೆ. ಒಂದು 2000 ಜನಕ್ಕಷ್ಟು ಅವನು PF ದುಡ್ಡು ಮತ್ತೆ ಯಾವುದನ್ನು ಸೆಟ್ಲ್ ಮಾಡಿರೋದಿಲ್ಲ. ಅಂತ ಗುತ್ತಿಗೆದಾರರನ್ನ ರದ್ದುಪಡಿಸಬೇಕು. ಮತ್ತೆ ಅಂತ ಗುತ್ತಿಗೆದಾರರಿಗೆ ತಾವ್ಯಾರು ಸಹ ಕೈಗಾರಿಕೋದ್ಯಮಿಗಳು ಪ್ರೋತ್ಸಾಹ ಮಾಡಬಾರ್ದು ಅಂತ ಹೇಳ್ತಾ, ಈಗ ಎಷ್ಟೇ ಮಾತಾಡಿದ್ರು ಸಹ ಸರ್ಕಾರದಿಂದ ಏನ್ ಸಿಗ್ಬೇಕಿದೆ ಅದೆಲ್ಲ ಸಿಗುತ್ತೆ. ಅದರ ಅರಿವುಗಳನ್ನ ನಾವು ಮೂಡಿಸ್ಬೇಕು. ಕೆಲವು ಫೆಸಿಲಿಟೀಸ್ ಎಂಪ್ಲಾಯೀಸ್ಗೆ ಏನ್ ಸಿಗ್ಬೇಕಿದೆಯೋ ಅದು ಯಾರಿಗೂ ಗೊತ್ತೇ ಇರೋದಿಲ್ಲ. ಕೆಲವು ಎಷ್ಟೋ ಕಂಪ್ನಿಗಳಲ್ಲಿ ನಮ್ಮ HR ಅವ್ರಿಗೆ ಗೊತ್ತಿರೋದಿಲ್ಲ. ಈ ತರ ಎಲ್ಲ ಇರುವಾಗ ಇದನ್ನೆಲ್ಲ ಸ್ವಲ್ಪ ಮನವರಿಕೆ ಮಾಡಿ, ಈ ತರ ಒಂದು ವರ್ಕ್ಶಾಪ್ಸ್ ಅನ್ನ ಮಾಡಿ, ಸ್ವಲ್ಪ ಎಲ್ರಿಗೂ ಎಜುಕೇಟ್ ಮಾಡಿ, ಎಲ್ಲ ಕಾರ್ಮಿಕರುಗಳಿಗೆ ನಮ್ಮ ಕಡೆಯಿಂದ ಏನಾಗ್ಬೇಕು ಅದನ್ನೆಲ್ಲ ಮಾಡ್ಲಿಕ್ಕೆ ಕೈಗಾರಿಕಾ ಸಂಘನೂ ರೆಡಿ ಇದೆ. ನಾವು ತಮ್ಮ ಎಲ್ಲ ಅಧಿಕಾರಿ ವರ್ಗದವರು ಸಹ ನಾನು ಕೇಳ್ತಿದ್ದೀನಿ, ಕಾರ್ಮಿಕರಿಗೋಸ್ಕರ ನಾವು ಏನೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಅದನ್ನೆಲ್ಲ ಮಾಡ್ಲಿಕ್ಕೆ ನಾವು ಸಹ ಕೈಗಾರಿಕಾ ಸಂಘ ಮುಂದೆ ಬರ್ತೀವಿ ಅಂತ ಹೇಳ್ತಾ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೇನೆ. ಕೈಗಾರಿಕಾ ಸಂಘ ಬೊಮ್ಮಸಂದ್ರ BJL Bommasandra Jigani link road ಮತ್ತು ಅಪ್ ಟು APC ಸರ್ಕಲ್ನವರೆಗಿರುವಂಥ ಎಲ್ಲ ಕಾರ್ಮಿಕರುಗಳ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಅತ್ತಿಬೆಲೆ, ವೀರಸಂದ್ರ, ಜಿಗಣಿ ಎಲ್ಲ ಕಾರ್ಮಿಕರಿಗೋಸ್ಕರ ಇವತ್ತು ಒಂದು ಕಾರ್ಮಿಕರಿಗೆ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳಿದೆ ಕಾರ್ಮಿಕರುಗಳಿಗೆ, ESI ಇಂದ ಏನೆಲ್ಲ ಸವಲತ್ತುಗಳಿದೆ ಮತ್ತು PF ಇಂದ ಏನೆಲ್ಲ ಸವಲತ್ತುಗಳಿದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ, ಸಂಬಳ ತಗೊಳ್ತಾರೆ, ಮನೆಗೆ ಹೋಗ್ತಾರೆ. ಆ ಕಾರ್ಮಿಕರುಗಳಿಗೆ ಅದರ ಅರಿವಿಲ್ಲ. ಆ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಎಲ್ಲ ನಮ್ಮ ಲೇಬರ್ ಕಮಿಷನರು ಮತ್ತು ಲೇಬರ್ ಆಫೀಸರ್ಗಳು ಎಲ್ಲರೂ ಸಹ ಸೇರ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ ಮಾಡಬೇಕು ಸರ್ ಅಂತ ಹೇಳಿದಾಗ, ನಮ್ಮೆಲ್ಲ ಕೈಗಾರಿಕೋದ್ಯಮಿಗಳು ಸಹ ಇವತ್ತು ಸುಮಾರು ಒಂದು 250ರಿಂದ 300 ಕೈಗಾರಿಕೆಗಳು ಮತ್ತು ಎಲ್ಲ ಗುತ್ತಿಗೆದಾರರು, ಲೇಬರ್ ಕಾಂಟ್ರಾಕ್ಟರ್ಸು ಸುಮಾರು ಒಂದು 100ರಿಂದ 150 ಜನ ಕಾಂಟ್ರಾಕ್ಟರ್ಸು ಎಲ್ಲರೂ ಸಹ ಇವತ್ತು ಬಂದಿದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಕಾರ್ಮಿಕ ಸಂಘಟನೆಗಳು ಮತ್ತು ನಮ್ಮ ಕಾರ್ಮಿಕ ಇಲಾಖೆಯವರಿಗೆ ನಾನು ಅವರಿಗೆ ಒಂದು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕಾರ್ಮಿಕರಿಗೋಸ್ಕರ ಇವತ್ತು ನಾವೇನೋ ಮಾಡ್ತಾ ಇದ್ದೀವಿ. ನಾವಿರೋದು ಕಾರ್ಮಿಕರಿಗೋಸ್ಕರ. ಕಾರ್ಮಿಕರು ಇದ್ರೇನೆ ಈ ದೇಶದಲ್ಲಿ ಮಾಲೀಕನು ಇರೋಕ್ಕಾಗೋದು. ಈ ದೇಶದಲ್ಲಿ ರೈತರು ಹೇಗೋ ನಮ್ಮ ದೇಶದ ಬೆನ್ನೆಲುಬು, ಅದೇ ರೀತಿ ನಮ್ಮ ದೇಶದ ಬೆನ್ನೆಲುಬು ಕಾರ್ಮಿಕರು ಸಹ ಅಂತೇಳಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಆ ಕಾರ್ಯಕ್ರಮ ಇವತ್ತು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ಇನ್ನೊಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೀನಿ. ಏನು ಅಂತ ಹೇಳಿದ್ರೆ, ಸುಮಾರು ಗುತ್ತಿಗೆದಾರರು, ಕಾಂಟ್ರಾಕ್ಟರ್ಸು ಎಲ್ಲ ಈ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ನ ಕೆಲಸ ಮಾಡಿಸ್ಕೊಳ್ತಾರೆ, ಸಂಬಳ ಕೊಡ್ತಾರೆ, ಅವರಲ್ಲಿ ESI ಮತ್ತೆ PF ದುಡ್ಡನ್ನು ಕಟ್ ಮುರ್ಕೊಳ್ತಾರೆ. ಆದ್ರೆ ಆ ದುಡ್ಡನ್ನು ತಗೊಂಡೋಗ್ಬಿಟ್ಟು ಆಯಾ ಡಿಪಾರ್ಟ್ಮೆಂಟ್ಗಳಿಗೆ ಕಟ್ಟದಿರ ಎಷ್ಟೋ ಗುತ್ತಿಗೆದಾರರು ಒಬ್ಬರು 70 ಲಕ್ಷ, 80 ಲಕ್ಷ ಮೋಸ ಮಾಡಿರುವಂಥದ್ದು ನಮ್ಮ ಕಣ್ಮುಂದೆ ನಿದರ್ಶನಗಳಿದೆ. ಅದನ್ನು ಸಹ ನಾನು ಈ ವೇದಿಕೆನಲ್ಲಿ ಈಗಾಗಲೇ ಹೇಳಿದ್ದೀನಿ, ತಮ್ಮ ಮಾಧ್ಯಮದ ಮುಂದೆ ಹೇಳಿದ್ದೀನಿ. ಅಂತ ಗುತ್ತಿಗೆದಾರರನ್ನ ನಾವು ಪತ್ತೆ ಹಚ್ಚಿ ಕಾನೂನಿನ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆ ಕೊಡಬೇಕು ಮತ್ತೆ ಆ ಕಾರ್ಮಿಕರಿಗೆ ಎಲ್ರಿಗೂ ಸಹ ಏನು ಸಿಗ್ಬೇಕಿದೆ ಅದೆಲ್ಲ ಸಿಗ್ಬೇಕಂತೇಳಿ ನಮ್ದೊಂದು ಹಠ ಇದೆ. ಪ್ರತಿ ದಿವಸ ನಮ್ಮ ಕೈಗಾರಿಕಾ ಸಂಘದ ಹತ್ರ ಒಂದು 20ರಿಂದ 25 ಜನ ಪ್ರತಿದಿನ ಬರ್ತಾರೆ. ಅಣ್ಣ, ನನ್ಗೆ ಈ ಕಾಂಟ್ರಾಕ್ಟ್ರು PF ಕಟ್ಟಿಲ್ಲ, ನಾನು 5 ವರ್ಷ ಕೆಲಸ ಮಾಡಿದ್ದೀನಿ, ನಾನು PF ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ, PF ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಎಲ್ಲ ಯಾರ್ದೋ ಕಾರ್ಮಿಕರ ದುಡ್ಡಲ್ಲಿ ಎಷ್ಟೋ ಗುತ್ತಿಗೆದಾರರು ಮಜಾ ಮಾಡ್ತಿದ್ದಾರೆ. ಬಂದಿದ್ದು ದುಡ್ಡೆಲ್ಲ ನಮ್ಮದೇ ಅಂತ ಹೇಳ್ಬಿಟ್ಟು ಮಜಾಗಳು ಮಾಡ್ಕೊಂಡು ದೊಡ್ಡ ದೊಡ್ಡ ಕಾರ್ಗಳು ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥವ್ರೆಲ್ಲರನ್ನೂ ಪತ್ತೆ ಹಚ್ಚಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ವೇದಿಕೆಯಲ್ಲೆಲ್ಲ ಅಧಿಕಾರಿ ವರ್ಗಗಳಿಗೂ ಮತ್ತು ಎಲ್ರಿಗೂ, ಕಾರ್ಮಿಕ ಇಲಾಖೆ PF ವರ್ಗೂ ಸಹ, ಕಮಿಷನರ್ಗೂ ಎಲ್ರಿಗೂ ಹೇಳಿದ್ದೀನಿ. ಈಗ ಇದ್ರ ಬಗ್ಗೆ ಹೆಚ್ಚು ಹೆಚ್ಚಾಗಿ ಗಮನ ಹರಿಸಿ ಕಾರ್ಮಿಕರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಕೈಗಾರಿಕಾ ಉದ್ಯಮಿಗಳು ಮತ್ತು ಕೈಗಾರಿಕಾ ಸಂಘ. Thank you.
ಕಾರ್ಮಿಕ ಏನು ಡಿಪಾರ್ಟ್ಮೆಂಟ್ ಅಂತಿದೆ, ಅದೆಲ್ಲ ಅಧಿಕಾರಿಗಳು ಇವತ್ತು ಬಂದಿದ್ದಾರೆ. ಈಗ ನಮಗೆ ಅವ್ರೇನು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಏನೋ ಅವರು ಕಂಡಕ್ಟ್ ಮಾಡಿದ್ದಾರೆ. ಯಾಕಂದರೆ ನಮ್ಮ ಆಲ್ರೆಡಿ ನಮ್ಮ ಅಧ್ಯಕ್ಷ ಹೇಳದಂತೆ ಎಷ್ಟೋ ನಮಗೆ ಗೌರ್ಮೆಂಟಿಂದ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರು, ಸಂಘಟಿತ ಕಾರ್ಮಿಕರಿಗೆ ಎಷ್ಟೋ ಗೌರ್ಮೆಂಟ್ ಫೆಸಿಲಿಟಿ ಇದೆ. ಒಂದು HRಗಳಿಗೆ ಅವರಿಗೂ ಅವೇರ್ನೆಸ್ ಇರಲ್ಲ, ನಮ್ಮ ಅಧಿಕಾರ ನಮ್ಮ ಕಾರ್ಮಿಕರಿಗೂ ಗೊತ್ತಿರಲ್ಲ. ಹಾಗಾಗಿ ಅವರಿಗೆಲ್ಲ ಏನಿದೆ ಮತ್ತು ಏನೋ ರೂಲ್ಸ್ ರೆಗ್ಯುಲೇಷನ್ ಏನಿದೆ, ಅದನ್ನೆಲ್ಲ ಅವರು ಇವತ್ತು ಮನವರಿಕೆ ಮಾಡ್ಕೊಡ್ತಾರೆ. ಹಾಗೆ ESI department ಅವರು ಬಂದಿದ್ದಾರೆ. ಇನ್ನು ಹಾಗೆ ನಮ್ಮ ಅಸೋಸಿಯೇಷನಿಂದ ನಮ್ಮ ಅಧ್ಯಕ್ಷರು ಇವತ್ತು ಹೇಳ್ದಂಗೆ ಎಲ್ಲ ಕಾಂಟ್ರಾಕ್ಟರ್ಸು ಅವರಿಗೆ ಸ್ವಲ್ಪ ನಮ್ಮ HR department ಎಲ್ಲ ಕಂಪನಿಗಳು ಸ್ವಲ್ಪ ಸ್ಟ್ರಿಕ್ಟಾಗಿ ಇದೊಂದು ಕಂಟ್ರೋಲ್ ಮಾಡಬೇಕು. ಇಲ್ಲದ್ರೆ ಮುಂದಿನ ದಿನದಲ್ಲಿ ಈ ಕಾರ್ಮಿಕರಿಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಅದರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಈಗ ನಡೀತಾ ಇದೆ. ನಾವು ಕೂಡ ಎಲ್ಲ ಎಲ್ಲ ಪಾರ್ಟಿಸಿಪೇಟ್ ಎರಡು ಮಾಡ್ತೀವಿ.